ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತ ಈ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀವಿ. ಎಲ್ಲವೂ ಕ್ವಶನ್ ಪೇಪರ್ಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಈ ಚಾನಲ್ಗೆ ಏನು ಮಾಡ್ಕೊಂಡು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಮ್ಯಾಥ್ಸ್ ಅಂತ ಅಷ್ಟೇ ಅಲ್ಲ, ಕನ್ನಡ, ನೆಕ್ಸ್ಟ್ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ ಇವೆಲ್ಲವೂ ಅಫಿಷಿಯಲ್ ಕ್ವಶನ್ ಪೇಪರು ಮತ್ತು ಮಾಡಲ್ ಕ್ವಶನ್ ಪೇಪರ್ಗಳು ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ವಿಡಿಯೋಗಳೆಲ್ಲವೂ ಸರಿಯಾಗಿ ಸಿಗ್ತವೆ. ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ಗೆ ಒಳ್ಳೇದಾಗಲಿ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಇವುಗಳಲ್ಲಿ ಯಾವುದು ಏರಿಕೆ ಕ್ರಮದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಏರಿಕೆ ಕ್ರಮ, ಇಳಿಕೆ ಕ್ರಮ ಒಂದಾದ್ರೂ ಕ್ವಶನ್ಸ್ ಫಿಕ್ಸ್ ಬಂದೇ ಬರ್ತೈತಿ ಇದು. ಹಾಗಾದ್ರೆ ಯಾವುದು ಏರಿಕೆ ಕ್ರಮದಲ್ಲಿದೆ ಅಂತ ನೋಡ್ಕೊತ ಬಂದಾಗಿದ್ರಾಗ ಇಲ್ಲಿ ನೋಡ್ರಿ, 2456 ಎಲ್ಲ ಕಡೆ ಏನಿದೆ ನೋಡ್ರಿ, ಏರಿಕೆ ಕ್ರಮ ಅಂದ್ರೆ ಸ್ಥಾನಲಿಂತ ದೊಡ್ಡದು ಹೋಗ್ಬೇಕು. 2456, 2465 ಐತಿ. ಇಲ್ಲಿ ಐದ್ನೂ ಮತ್ತು 2565 ದೊಡ್ಡದು ಬಂದ್ಬಿಡ್ತು. ಇಲ್ಲಿ 56 65 ಇದೆ, ಇದು ಏನೋ ಮ್ಯಾಚ್ ಆಯಿತು. ನೆಕ್ಸ್ಟ್ ಇಲ್ಲಿ 2565 ಮತ್ತು ಇಲ್ಲೊಂದು ಸಣ್ಣದು ಬಂದ್ಬಿಡ್ತು, 46 ಸಣ್ಣ ಬಂದ್ಬಿಡ್ತು. ಇದು ದಂಡಿಗೆ ಇರಬೇಕಾಗಿತ್ತು, ಇದು ಆಪ್ಷನ್ ಸಿ ಹೋಯ್ತು. 2456 ಓಕೆ, 465 ಓಕೆ, ನೆಕ್ಸ್ಟ್ 2546 ಓಕೆ, ನೆಕ್ಸ್ಟ್ 2565 ಓಕೆ. ಇದು ಏನಾಗ್ತದಪ್ಪ ಅಂದ್ರೆ ಏರಿಕೆ ಕ್ರಮದಲ್ಲಿ ನಮ್ಗೆ ಕಂಡು ಬರ್ತದೆ, ಸಾನ್ಲಿಂತ್ರ ದೊಡ್ಡದು ಹೋಗಿದೆ. ಹಾಗಾದರೆ ಬೇಕಾದ್ರೆ ಚೆಕ್ ಮಾಡ್ರಿ, ಇಲ್ಲಿ 2500 ದೊಡ್ಡದು ಬಂದದ, ಇದು ಆಪ್ಷನ್ಸ್ ಆಗಲ್ಲ. 2056 ಇದೆ, ಇದು ನೆಕ್ಸ್ಟ್ ನೋಡ್ರಿ, 2546 ಐತಿ, ಇಲ್ಲಿ ಮತ್ತೆ 2400 ಬಂದದ. ಹೀಗಾಗಿ ಇದನ್ನು ತಪ್ಪಾಯ್ತು. ಹಾಗಾದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಏರಿಕೆ ಕ್ರಮದಲ್ಲಿ ಇದೆ. ನೆಕ್ಸ್ಟ್ ಕ್ವಶನ್ಸ್, 5 ರೂಪಾಯಿ ಮತ್ತು 50 ಪೈಸೆ ಎಂದರೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, 1 ರೂಪಾಯಿ ಅಂದ್ರೆ 100 ಪೈಸೆ, 5 ರೂಪಾಯಿ ಅಂದ್ರೆ 500 ಪೈಸೆ, ಮ್ಯಾಗಿಂದ 50 ಪೈಸೆ ಎರಡು ಕೂಡಿಸಿದ್ರಷ್ಟಪ್ಪ ಅಂದ್ರೆ 550 ಪೈಸೆ ಅಂತ ಹೇಳ್ತೀವಿ. ಭಾಳ ಸಿಂಪಲ್ ಕ್ವಶನ್ಸ್ ಇದು. 5 ರೂಪಾಯಿ ಮತ್ತು 50 ಪೈಸೆ ಅಂದ್ರೆ 1 ರೂಪಾಯಿ ಅಂದ್ರೆ 100 ಪೈಸೆ, 5 ರೂಪಾಯಿ ಅಂದ್ರೆ 500 ಪೈಸೆ, ಮ್ಯಾಗಿಂದ 50 ಪೈಸೆ ಅಂದ್ರೆ 550 ಪೈಸೆ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೊಟ್ಟಿರುವ ಸಮೀಕರಣದಲ್ಲಿ ಎಕ್ಸ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ. ಇಲ್ಲಿ ಎಕ್ಸ್ನ ಬೆಲೆ ಎಷ್ಟಾಗಿರ್ಬೇಕು? ಇಲ್ಲಿ ನೋಡ್ರಿ, ಎಕ್ಸ್ ಬೆಲೆ ಎಲ್ಲೈತಿ, ಇಲ್ಲಿದೆ. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಗ್ತದೆ ಅಂತ ಕ್ವಶನ್ಸ್ ಕೇಳ್ಯಾರ. ಇಲ್ಲಿ ಟೋಟಲ್ 6321 ಆಗ್ಬೇಕು. ಈಗ ಆಲ್ರೆಡಿ 5000 ಐತಿ, ಪ್ಲಸ್ 1000 ಎರಡು ಕೂಡಿಸಿದ್ರೆ 5000 1000 6000 ಆಯ್ತು. ಇನ್ನ ಎಷ್ಟು ಕಡಿಮೆ ಬತ್ತಿಲ್ಲ, 321 ಕಡಿಮೆ ಬತ್ತಾ? ಹಾಗಾದ್ರೆ ಎಕ್ಸ್ ಬೆಲೆ ಎಷ್ಟು ಇರ್ಬೇಕಾಗಿತ್ತಪ್ಪ ಅಂದ್ರೆ 321. ಒಟ್ಟು ಕೂಡಿಸಿದ್ರೆ 6321 ಆಗ್ತದೆ. ಹೀಗಾಗಿ ಎಕ್ಸ್ ವ್ಯಾಲ್ಯೂ 321. Next questions, ಇಲ್ಲಿ ಒಂದು ಕ್ವಶನ್ಸ್ನ ಕೇಳಿದಾರೆ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಕೊಟ್ಟಿರುವ ಚಿತ್ರಗಳಲ್ಲಿ ಯಾವ ಕೋನವು 90 ಡಿಗ್ರಿಗೆ ಸಮವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. 90 ಡಿಗ್ರಿ ಇದು ಸರಳ ಕೋನ, ಇದು ಬರಲ್ಲ, ಇದು ಲಘು ಕೋನ ಬರಲ್ಲ, ಇದು ವಿಶಾಲ ಕೋನ, ಹೀಗಾಗಿ ಇದು ಬರಲ್ಲ. ಕ್ವಶನ್ 90 ಡಿಗ್ರಿ, 90 ಡಿಗ್ರಿ ಅಂದ್ರೆ ಈ ಥರ ಸ್ಟೇಟ್ ಇರ್ಬೇಕು. ಇಲ್ಲಿ ಒಂದು ಚೌಕ್ ಬಾಕ್ಸ್ ಐತೆ, ನಿಮ್ಗೆ ಕಾಣಿಸ್ತೈತಪ್ಪ ಅಂದ್ರೆ ಅದನ್ನು 90 ಡಿಗ್ರಿ ಅಂದ್ರೆ ಲಂಬ ಕೋನದಾಗ ಹಾಕ್ಬಿಡ್ರಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂದ್ರ, ಕೊಟ್ಟಿರುವ ಸಂಖ್ಯಾ ರೇಖೆಯಲ್ಲಿ -3ರ ಸ್ಥಾನ ಸೂಚಿ ಗುರುತಿಸಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, 0 ಇದೆ, ಈ ಕಡೆ ಇದ್ದಿದ್ದು ಪಾಸಿಟಿವ್, ಈ ಕಡೆ ಇದ್ದಿದ್ದು ಏನಪ್ಪ ಅಂದ್ರೆ 0, ಲೆಫ್ಟ್ ಸೈಡ್ ಇದ್ದಿದ್ದೆಲ್ಲ ಏನಪ್ಪ ಅಂದ್ರೆ ನೆಗೆಟಿವ್ ಅಂತ ಕರಿತೀವಿ. ಅವ್ರು ಕೇಳಿದ್ದು -3, ಹಾಗಾದ್ರೆ -1 ಇಲ್ಲ ಐತಿ, -2 ಇದು, ನೆಕ್ಸ್ಟ್ -3 ಇದು ಬರ್ತದೆ. -3 ಸೂಚಿಸುವುದು ಯಾವ್ದು ಈಗ? ಸಿ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಹೌದಾ? C is the right answer. Next question. So ಭಾಳ ಸಿಂಪಲ್ ಕ್ವಶನ್ಸ್ಗಳನ್ನೇ ಬಂದುವಪ್ಪ ಅಂದ್ರೆ ನೀವು ಗುರುತಿಸ್ರಿ. ನೆಕ್ಸ್ಟ್, 171ರ ದಶಮಾಂಶ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. 171 ಡಿವೈಡೆಡ್ ಬೈ 1000 ಇದೆ. ಇದರ ದಶಮಾಂಶ ರೂಪ ಏನು? ಕೊಟ್ಟಂಥ ಸಂಖ್ಯೆ ಏನಿರ್ತೈತೆ ಅದನ್ನು ಬರ್ಕೋಬೇಕು. ಕೆಳಗಡೆ ಎಷ್ಟಿದೆ? 1000 ಇದೆ. 1000 ಸ್ಥಾನಕ್ಕೆ ಪಾಯಿಂಟ್ ಕೊಡ್ಬೇಕು ನಾವು. ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ ಏನು ಇರ್ಲಿಕ್ಕಂದ್ರೆ 0 0 ಪಾಯಿಂಟ್ ಎಲ್ಲಿದೆಯಪ್ಪ ಅಂದ್ರೆ 171. ಆಪ್ಷನ್ಸ್ ಡಿ ಇದಾಗಿದೆ. D is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಗುಂಪಿಗೆ ಸೇರದ ಚಿತ್ರ ಯಾವುದು ಅಂತ ಕ್ವಶನ್ಸ್ ಕೇಳ್ದಾನೆ. ಇದ್ರಾಗ ಇದ್ರ ಒಳಗಡೆ ಕೊಟ್ಟಂತ ಆಕೃತಿ ಒಳಗಡೆ ಯಾವುದು ಗುಂಪಿಗೆ ಸೇರುವುದಿಲ್ಲ ಅಂತೇಳಿ ನೋಡಿದಾಗ ನಾವು ಇದನ್ನ ವೃತ್ತನ ಗುಂಪಿಗೆ ಸೇರ್ಸಂಗಿರ್ಬಾರ್ದು. ಯಾಕಪ್ಪ ಅಂದ್ರೆ ಸರ್ ಇದು ಯಾವುದೇ ರೇಖಾಖಂಡಗಳಿಂದ ಆಗಿಲ್ಲ. ಉಳಿದವೆಲ್ಲ ನೋಡ್ರಿ, ಇದು ಒಂದು ರೇಖಾಖಂಡ, ಇದು ಒಂದು ರೇಖಾಖಂಡ, ಇದು ಒಂದು ರೇಖಾಖಂಡ, ಇದು ಒಂದು ರೇಖಾ, ಹಂಗ ಇವೆಲ್ಲ ಏನಾಗಿದಪ್ಪ ಅಂದ್ರೆ ರೇಖಾಖಂಡಗಳಿಂದ ರಚನೆ ಆಗಿದ್ದಾವೆ. ಬಟ್ ಇದು ಯಾವುದೇ ರೇಖಾಖಂಡಗಳಿಂದ ಆಗಿಲ್ಲ. ಹೀಗಾಗಿ ಬಿನ ನಾವಿಲ್ಲಿ ಗುಂಪಿಂದ ಹೊರಗಡೆ ತೆಗಿಬೇಕು. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಬಣ್ಣ ತುಂಬಿರುವ ಭಾಗದ ಭಿನ್ನರಾಶಿಯ ರೂಪ ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಅದು ಕ್ವಶನ್ಸ್ ಇಲ್ಲಿದೆ. ಬಣ್ಣ ತುಂಬಿದಂಥ ಭಿನ್ನರಾಶಿ ಭಾಗ ಯಾವುದು? ಭಾಳ ಸಿಂಪಲ್ ಕ್ವಶನ್ಸ್ ಇದೆ. ಮೇಲೆ 4 ಅದಾವೆ, ಕೆಳಗೆ 4 ಅದಾವೆ. 4 4 ಎಷ್ಟಪ್ಪ ಅಂದ್ರೆ 8 ಅಂತ ಕರಿತೀವಿ. ಹೌದಾ? 8 ಛೇದದಲ್ಲಿ ಬರೀಬೇಕು, ಒಟ್ಟು ಭಾಗಗಳು ಛೇದದಲ್ಲಿ ಬರೀಬೇಕು. ಬಣ್ಣ ತುಂಬಿದಷ್ಟು 1 2 3, ಹಾಗಾದರೆ 8ನೇ 3, 8ನೇ 3 ಎಲ್ಲೈತಿ? ಆಪ್ಷನ್ಸ್ ಸಿ ಇದಾಗೈತಿ. C is the right answer. ಒಂದು ಭಿನ್ನರಾಶಿ ಮೇಲೆ ಕ್ವಶನ್ಸ್ ಅಂದ್ರೆ ಒಂದೇ ಬರ್ತದೆ. ಇಷ್ಟೇ ಸುಲಭವಾದ ಕ್ವಶನ್ಸ್ಗಳನ್ನೇ ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್, ರಾಕೇಶನು ತನ್ನ ಮನೆಯಿಂದ ಬೆಳಗ್ಗೆ ಎಷ್ಟಪ್ಪ ಅಂದ್ರೆ 8:30ಕ್ಕೆ ಹೊರಟನು. ಶಾಲೆಯನ್ನು 10 ಗಂಟೆಗೆ ತಲುಪಿದರೆ ಅವನು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತೇಳಿ.
ನೋಡ್ರಿ, ಎಂಟೂವರೆಗೆ ಮನೆ ಬಿಟ್ಟಾನಂತ, ಶಾಲೆಗೆ ಹೋಗಿ ತಲುಪಿದ್ದು 10ಕ್ಕೆ. ಎಂಟೂವರೆಲಿಂತ್ರ ಇನ್ನು 30 ನಿಮಿಷ ಆದ್ರೆ 9 ಗಂಟೆ ಆಯಿತು. ಮ್ಯಾಗ 1 ಗಂಟೆ, 9ರಿಂದ 1 ಗಂಟೆ ಅಂದ್ರೆ 10 ಗಂಟೆ. ಹಾಗಾದ್ರೆ ಇಲ್ಲಿ 30 ನಿಮಿಷ, ಅಲ್ಲಿ 1 ಗಂಟೆ, ಟೋಟಲ್ ಆಗಿ 1 ಗಂಟೆ 30 ನಿಮಿಷ ಆತ ಸಮಯ ತೆಗೆದುಕೊಳ್ತಾನೆ. ಹಾಗಾದ್ರೆ ಒಂದೂವರೆ ತಾಸು ಅಂತ ಕರಿತೀವಿ. 1 ಅವರ್ 30 ಮಿನಿಟ್ಸ್. ಇದು ಬಾಯಿ ಲೆಕ್ಕ ಮಾಡೋದು, ಇದರಾಗೇನು ಲೆಕ್ಕ ಮಾಡೋದಿಲ್ಲ. ಎಂಟೂವರೆಗೆ ಬಿಟ್ಟಾನ 10ಕ್ಕೆ ಹೋಗ್ಯಾನಂದ್ರೆ ಎಂಟೂವರೆಲಿಂತ 30 ನಿಮಿಷ ಅಂದ್ರೆ 9, ಮ್ಯಾಗ ಒಂಬತ್ತಲಿಂದ 10 ಅಂದ್ರೆ 1 ತಾಸು, 1 ತಾಸು ಈ ಕಡೆ ಒಂದು ಅರ್ಧ ತಾಸು, 1 ತಾಸು 30 ನಿಮಿಷ. ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ಪೆನ್ನಿನ ಬೆಲೆ 3 ರೂಪಾಯಿ 50 ಪೈಸೆ ಇದೆ. ಅಂತಹ 20 ಪೆನ್ನುಗಳ ಬೆಲೆ ಒಟ್ಟು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ 3 ರೂಪಾಯಿ 50 ಪೈಸೆ ಇದೆ. ಒಂದು ಪೆನ್ನಿನ ಬೆಲೆ 3 ರೂಪಾಯಿ 50 ಪೈಸೆ ಇದೆ. ಅಂತ ಎಷ್ಟು ಪೆನ್ನುಗಳತ್ತ? 20 ಪೆನ್ನುಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ. ಇಂಟು 20 ಮಾಡ್ರಿ. 20 ಜೀರೋಲೆ ಜೀರೋ, ಇಪ್ಪತ್ತೈದಲೆ ಎಷ್ಟಪ್ಪ ಅಂದ್ರೆ 100, ಇಪ್ಪತ್ತೈದಲೆ 100, ಇಪ್ಪತ್ತ್ಮೂರಲೆ 60, 60 ಒಂದು 10 ಎಷ್ಟಪ್ಪ ಅಂದ್ರೆ 70. ಬರೆದು ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತೆ, ನೀನು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡು, 70 ಬಂತು. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ 70. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 98.65 ಮತ್ತು 65.98ರ ನಡುವಿನ ವ್ಯತ್ಯಾಸವೆಷ್ಟು ಅಂತ ಕ್ವಶನ್ಸ್. ವ್ಯತ್ಯಾಸ ಅಂದ್ರೆ ಏನು ಮಾಡಕ್ಕಪ್ಪ ಅಂದ್ರೆ ಕಳಿಬೇಕು, ಹೌದಾ? ಹಾಗಾದ್ರೆ ಇದ್ರಾಗ 98.65 ಅಂತ ಹೇಳ್ಯಾರ ಅವರು, 65, ಅದ್ರ ಒಳಗಡೆ 65.98ನ ತೆಗೆದು ಹಾಕ್ರಿ. 15ರಾಗ 8ನ್ನ ಕಳೀರಿ. 15ರಾಗ 8ನ್ನ ಕಳೆದ್ರೆ ಎಷ್ಟಪ್ಪ ಅಂದ್ರೆ ಟೋಟಲ್ ಆಗಿ ಇಲ್ಲಿ ಇನ್ನ ಎಷ್ಟು ಉಳಿತೈತೆ? 7 ಉಳಿತೈತೆ. 15ರಾಗ 8ನ್ನು ಕಳೆದ್ರೆ 7 ಉಳಿತದೆ, ಒಂದು ಕೈಲ. 9 1 10 ಆಯ್ತು. 16 10 ಕಳೆದ್ರೆ 6 ಉಳಿತದೆ, ಒಂದು ಕೈಲ. ಲಾಸ್ಟಿಗೆ ಪಾಯಿಂಟ್ ಕೊಡ್ರಿ. 6 7 ಇರುವಂಥ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. 6 7 ಇರೋದು ಎಲ್ಲೈತಿ? ಆಪ್ಷನ್ಸ್ ಡಿದಾಗಿತ್ತು ನಮ್ಗೆ 32.67 ಅಂತೇಳಿ. ಬೇಕಾದ್ರೆ ಚೆಕ್ ಮಾಡಿರಿ. 5 1 6 ಆಯ್ತು. 8ರಾಗ 6 ಕಳೆದ್ರೆ 2, 9ರಾಗ 6 ಕಳೆದ್ರೆ 3, 32.67 ಬರ್ತದೆ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಮಹೇಶನು 15 ಶರ್ಟ್ಗಳನ್ನು 2250 ರೂಪಾಯಿಗಳಲ್ಲಿ ಕೊಂಡುಕೊಂಡನು. ಹಾಗಾದರೆ ಒಂದು ಶರ್ಟ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, 2250 ರೂಪಾಯಿ ಕೊಟ್ಟು ಐವತ್ತನ್ನ ಮಹೇಶನು 15 ಶರ್ಟ್ಗಳನ್ನು ಕೊಂಡ. ಟೋಟಲ್ ಅಮೌಂಟ್ ಎಷ್ಟು ಕೊಟ್ಟ ನಾವು? 2250 ರೂಪಾಯಿಗೆ 15 ಶರ್ಟ್ ತೊಗೊಂಡನ. ಹಾಗಾದ್ರೆ ಒಂದು ಶರ್ಟಿನ ಬೆಲೆ ಎಷ್ಟಪ್ಪ ಅಂತ ಕ್ವಶನ್ಸ್ನ ಕೇಳಿದಾಗ ನೀವು ಎಷ್ಟು ಮಾಡಕಪ್ಪ ಅಂದ್ರೆ 15ರಲ್ಲೇ ಭಾಗಾಕಾರ ಮಾಡ್ಬೇಕು. ನೋಡ್ರಿ, 15 ಒಂದ್ಲೆ 15, ಯಾಕಂದ್ರೆ 15 ಎರಡು 30 ದೊಡ್ಡದಾಗ್ತದೆ. ಅವಾಗ 15 ಒಂದ್ಲೆ 15, 12ರಾಗ 5 ತೆಗಿರಿ 7 ಉಳಿತದೆ, ಒಂದು ಕೆಲ 0, ಎಕ್ಸ್ಟ್ರಾ 5 ಉಳಿತದೆ. 15 ಐದ್ಲಿ ಎಷ್ಟಪ್ಪ ಅಂದ್ರೆ 75, ಹೌದಾ? 15 ಐದ್ಲಿ 75. ಇದೊಂದು 0 ಇಲ್ಲಿ ಕೆಳಗಿಳಿಸಿರಂದ್ರೆ ಆ 0 ನೀರು ಕೊಡಬೇಕು, 150 ರೂಪಾಯಿ. ಹಾಗಾದ್ರೆ ಎಷ್ಟಿದೆ? ಆಪ್ಷನ್ ಸಿ ಇದಾಗಿದೆ ನೋಡ್ರಿ. C is the right answer. 150 ರೂಪಾಯಿ ಒಂದು ಶರ್ಟಿಗೆ ಎಷ್ಟಾಗ್ತಪ್ಪ ಅಂದ್ರೆ 150 ರೂಪಾಯಿ ಅದಕ್ಕೆ ಬೆಲೆ ಬೀಳ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ 50ಕ್ಕಿಂತ ದೊಡ್ಡದಾದ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. 50ಕ್ಕಿಂತ ದೊಡ್ಡದಾದ ಅಂತ ಕೇಳ್ಯಾರ. ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅಟ್ಟೆ ಚೆಕ್ ಮಾಡಬೇಕು. 50ಕ್ಕಿಂತ ಸಾಕಷ್ಟು ದೊಡ್ಡ ಇದಾವೆ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ. ಸರ 51 ಆಗಂಗಿಲ್ಲ, ಯಾಕಂದ್ರೆ 17 ಮೂರಲೆ 51. ಸಾರಿ, ಇವು ಸ್ವಲ್ಪ ಕ್ಲಿಯರ್ ಕಾಣಿಸ್ತಾ ಇಲ್ಲ ನೋಡ್ರಿ. ಇದು 51 ಆಗ್ತದ, ಇದು 57 ಅದ ಆಪ್ಷನ್ಸ್ ಡಿದಾಗ. 57, ಇದು 53, ಒಂದನೇ ಆಪ್ಷನ್ಸ್ದಾಗ 53 ಇದೆ. ನೆಕ್ಸ್ಟ್ ಇದು 47 ಇದೆ. ಅವ್ರು 50ಕ್ಕಿಂತ ದೊಡ್ಡದಾದ ಅಂತ ಕೇಳ್ಯಾರ. ಇದನ್ನು ಹೋಯ್ತು ಆಪ್ಷನ್ಸ್, ಇದು ಹೋಯ್ತು, ಇದು ಹೋಯ್ತು, ನೆಕ್ಸ್ಟ್ ಇದು ಹೋಯ್ತಪ್ಪ ಅಂದ್ರೆ ಉಳಿದಿದ್ದು ಈಗ 53 ಅಷ್ಟೇ. 53 50ಕ್ಕಿಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್, ಸ್ವಲ್ಪ ಇವು ಬ್ಲರ್ ಆಗ್ಯಾವ್ರಿ. ನೆಕ್ಸ್ಟ್ ಕ್ವಶನ್ಸ್, 200 ನೋಟಿನ ಒಂದು ಕಟ್ಟಿನಲ್ಲಿ ಎಷ್ಟದಪ್ಪ ಅಂದ್ರೆ 50 ನೋಟುಗಳಿವೆ. ಹಾಗಾದರೆ ಆ ಕಟ್ಟಿನಲ್ಲಿರುವ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. 200 ನೋಟಿನ ಒಂದು ಕಟ್ಟಿನಲ್ಲಿ 200 ನೋಟ್ ಅದಾವು, ಒಂದು ಕಟ್ಟಿನಾಗ ಎಷ್ಟು ಅದಾವಪ್ಪ ಅಂದ್ರೆ 50 ನೋಟ್ ಅದಾವತ್ತ. 200 ನೋಟ ಎಷ್ಟು ಅದಾವತ್ತ? 50 ನೋಟುಗಳದಾವತ್ತ. ಹಾಗಾದ್ರೆ ಅಮೌಂಟ್ ಎಷ್ಟಾಯ್ತು? ಎರಡು ಐದ್ಲಿ ಎಷ್ಟಪ್ಪ ಅಂದ್ರೆ 10. ಈಗ ಇಲ್ಲಿ 2 0, ಇದೊಂದು 0, ಟೋಟಲ್ 3 0. ಹಾಗಾದರೆ ಎಷ್ಟಾಯ್ತು? 10,000 ರೂಪಾಯಿ ಆಯಿತು. ಅಮೌಂಟ್ ಎಲ್ಲೈತಿ? 10,000 ರೂಪಾಯಿ. ಆಪ್ಷನ್ಸ್ ಬಿ ಇದಾಗಿದೆ. B is the right answer ಆಗ್ತದೆ, 10,000 ರೂಪಾಯಿ. ಓಕೆ, ನೆಕ್ಸ್ಟ್ ಕ್ವಶನ್ಸ್, ನಾಲ್ಕಂಕಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ ಅಂತ ಹೇಳ್ತಾರೆ. ನಾಲ್ಕಂಕಿ ಅತಿ ದೊಡ್ಡ ಸಂಖ್ಯೆ ಅಂದ್ರೆ 4 9 ಬರೀಬೇಕು, ಇದು ಫಿಕ್ಸ್ ಇದು. ನೆಕ್ಸ್ಟ್ ಮತ್ತು ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂದ್ರೆ 1000. ಕೂಡಿಸ್ರಿ, 9 9 9 9 1 10, 10 999, 10 999 ಇರೋದು ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಬಿ ಇದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸಂಜನಾಳು ಒಂದು ಬೈಕನ್ನು ರೂಪಾಯಿ 65,000ಕ್ಕೆ ಮತ್ತು 8,600ಕ್ಕೆ ಒಂದು ಮೊಬೈಲನ್ನು ಕೊಂಡುಕೊಂಡಳು. ಏನು ಮಾಡ್ತಾಳಪ್ಪ ಅಂದ್ರೆ ಒಂದು ಮೊಬೈಲನ್ನು ಕೊಂಡುಕೊಂಡಳು. ಹಾಗಾದರೆ ಅವಳು ಖರ್ಚು ಮಾಡಿದ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ.
ಸಂಜನಾಳು ಒಂದು ಬೈಕನ್ನು ಎಷ್ಟು ಕೊಂಡ್ಕೊಂಡಂತ? 65,000ಕ್ಕೆ ಮತ್ತು 8,600ಕ್ಕೆ ಒಂದು ಮೊಬೈಲನ್ನು ಕೊಂಡುಕೊಂಡಳು. ಹಾಗಾದರೆ ಅವಳು ಖರ್ಚು ಮಾಡಿದ ಒಟ್ಟು ಹಣ, ಖರ್ಚು ಮಾಡಿದ ಕೂಡಿಸ್ಬಿಡ್ರಿ. 65,000ಕ್ಕೆ ಒಂದು ಏನು ತಗೋತಾಳಕ್ಕೆ? ಬೈಕನ್ನು ತೆಗೆದುಕೊಂಡಿದ್ದಾಳೆ. ನೆಕ್ಸ್ಟ್ 8,006ಕ್ಕೆ 8,600 ನೋಡಿ, 0ಕ್ಕೆ 0, 0ಕ್ಕೆ 0, 6ಕ್ಕೆ 6, 8 5 ಎಷ್ಟಪ್ಪ ಅಂದ್ರೆ 13, 6 1 7, 73,600. ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಡಿದಲ್ಲಿದೆ. D is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನಾಲ್ಕರ ಮೊದಲ ನಾಲ್ಕು ಅಪವರ್ತ್ಯಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ತಾನೆ. ನಾಲ್ಕರ ಮೊದಲ ನಾಲ್ಕು ಅಪವರ್ತ್ಯಗಳಂದ್ರೆ ನಾಲ್ಕರ ಮಗ್ಗಿಯವನ್ನ ಬರೆದು ಬಿಡಬೇಕು ನಾಲ್ಕು ಸಲ, ಹೌದಾ? 4 4, 4 2 8, 4 3 12, 4 4 16, ಇವು ನಾಲ್ಕರ ಅಪವರ್ತ್ಯ ಮೊದಲ ನಾಲ್ಕು ಅಪವರ್ತ್ಯಗಳಾಗಿರ್ತವೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 6 ಗಂಟೆಗೆ ಎಷ್ಟು ನಿಮಿಷಗಳು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡಿ, ಇಂಥ ಸಿಂಪಲ್ ಕ್ವಶನ್ಸ್ನೇ ಬಂದಿರ್ತವೆ. 6 ಗಂಟೆಗೆ ಎಷ್ಟು ನಿಮಿಷಗಳು ಅಂತ ಕ್ವಶನ್ಸ್ನ ಕೇಳ್ತಾನೆ. 6 ಗಂಟೆ ಅಂದ್ರೆ ಒಂದು ಗಂಟೆ ಅಂದ್ರೆ ಎಷ್ಟಪ್ಪ ಅಂದ್ರೆ 60 ನಿಮಿಷ ಅಂತ ಕೇಳ್ತೀವಿ. ಇಂಟು 6 ಗಂಟೆ ಅಂದ್ರೆ 6 ಗಂಟೆ ಅಂದ್ರೆ ಆರರ್ಲೆ 36, ಇದೊಂದು ಜೀರೋ ಐತಿ, ಜೀರೋ, 360 ನಿಮಿಷ ಆಗ್ತದೆ. ಒಂದು ಗಂಟೆ ಅಂದ್ರೆ 60 ನಿಮಿಷ, 6 ಗಂಟೆ ಅಂದ್ರಾಗ ಆರು ಆರ್ಲೆ 36, ಒಂದು ಜೀರೋನ ಹಚ್ಚಿದಾಗ 360 ನಿಮಿಷ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 20 20 ಕ್ವಶನ್ಸ್ನ ಕೇಳ್ತಿರ್ತಾರೆ. ಇದನ್ನು ಕ್ವಶನ್ಸ್ನ ನೀವೇನು ಮಾಡ್ರಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ, ಯಾಕಂದ್ರೆ ಈ ಕ್ವಶನ್ಸ್ಗಳನ್ನು ರಿಪೀಟ್ ಮಾಡಿರ್ತೀವಿ. ವೃತ್ತದ ಅತಿ ದೊಡ್ಡ ಜ ಯಾವುದು? What is the greatest chord of the circle ಅಂತ ಕ್ವಶನ್ಸ್ ಇದೆ. ಪರಿಧಿ, ತ್ರಿಜ್ಯ, ಕೇಂದ್ರ, ವ್ಯಾಸ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಯಾರ್ಯಾರು ಮಾಡಿರ್ತಾರೆ ಅವ್ರಿಗೆ ನಾನು ಹಾರ್ಟ್ ಬಟನ್ನ ಕೊಟ್ಟಿರ್ತಿರ್ತಾನೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಕ್ವಶನ್ ಪೇಪರ್ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಶನಿವಾರ ನಡೆಯುವಂಥ ನಿಮ್ಮ ಎಕ್ಸಾಮ್ಗೆ ಒಳ್ಳೇದಾಗಲಿ. ಕೀ ಆನ್ಸರ್ಸ್ಗಳನ್ನು ಬಿಡಿಸ್ತಿರ್ತೀವಿ, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೇರವಾದ ಕೀ ಆನ್ಸರ್ಸ್ಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದ.